ನಮಸ್ತೆ ಎಲ್ಲರಿಗೂ, Deepika daily life style ಬ್ಲಾಗಿಗೆ ಎಲ್ಲರಿಗೂ ಸ್ವಾಗತ. ಇವತ್ತು ಡಬಲ್ ಬ್ಲೌಸ್ ಪೀಸ್ನ ಹೆಂಗೆ ಕಟ್ ಮಾಡ್ಕೊಳ್ಳೋದು, ಎರಡು ಒಂದೇ ಥರದ ಬಟ್ಟೆ ಎರಡೆರಡು ಬಂದಿದ್ರೆ ಹೇಗೆ ಈಸಿಯಾಗಿ ಕಟ್ ಮಾಡ್ಕೊಳ್ಳೋದು. ಈಗ ಲೈನಿಂಗ್ ಬೇರೆ ಮೇನ್ ಕ್ಲಾತ್ ಬೇರೆ ನಾವು ಕಟ್ ಮಾಡ್ಕೊಳ್ತೀವಿ ಆಲ್ಮೋಸ್ಟು. ಇದು ಒಂದೇ ಬಟ್ಟೆ, ಒಂದೇ ಥರದ ಬಟ್ಟೆನೇ ಶರ್ಟ್ ಪೀಸಲ್ಲಿ ಬ್ಲೌಸ್ ಹೊಲಿಲಿಕ್ಕೆ ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ನಾನು ನಿಮಗೆ ಡಬಲ್ ಹಾಕೊಂಡು ಕಟ್ ಮಾಡ್ಕೊಳ್ತಾ ಇದ್ನಲ್ಲ, ಅದಕ್ಕೆ ತೋರ್ಸೋಣ ಅಂತ ಹೇಳಿ ವಿಡಿಯೋ ಮಾಡ್ತಾ ಇದ್ದೀನಿ. ಇನ್ನು ಯಾರ್ಯಾರು ನನ್ನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ ಹಿಂದೂ ಕೂಡ blouse cutting, blouse stitching full ಹಾಕಿಲ್ಲ ನಾನು, ಬ್ಲೌಸ್ ಕಟಿಂಗ್ ವಿಡಿಯೋ ಎಲ್ಲ ಹಾಕಿದ್ದೀನಿ, ಓಕೆನಾ. ಈಗ ಫಸ್ಟ್ ನಾನು ಸ್ಲೀವ್ಸ್ ಕಟಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಸ್ಲೀವ್ಸ್ ಕಟಿಂಗು ಇದು ಬಂದು ಹೆಮ್ಮಿಂಗ್ ಮಾಡಬೇಕು ಕೆಳಗಡೆ ಮಡಚಿ, ಅದಕ್ಕೋಸ್ಕರ ನಾನು 1 ಇಂಚ್ ಮಿನಿಮಮ್ 1 ಇಂಚ್ ಇದೆ ನೋಡಿ, ಓಕೆನಾ. ಇದು 1 ಇಂಚ್ ಇದೆ, ಇದನ್ನು 1 ಇಂಚಷ್ಟು ಬಿಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಮಡಚಿ ಫೋಲ್ಡಿಂಗ್ ಮಾಡೋದಕ್ಕೋಸ್ಕರ, ಯಾಕಂದರೆ ಇಲ್ಲಿ ಎಡ್ಜ್ ಇಲ್ಲ, ಬಟ್ಟೆ ನೂಲು ಕಳ್ಚುತ್ತೆ, ಅದಕ್ಕೋಸ್ಕರ ಫೋಲ್ಡಿಂಗ್ ಮಾಡೋದಕ್ಕೋಸ್ಕರ ಇಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ ಕ್ಯಾಮ್ರಾದಲ್ಲಿ. ಈ ಥರ ಫೋಲ್ಡಿಂಗಿಗೆ ಒಂದು 1/4 ಇಂಚಷ್ಟು ಬಿಟ್ಕೊಂಡಿದ್ದೀನಿ ನಾನು, ಓಕೆನಾ. ಇನ್ನೊಂದು ಸ್ಟ್ರೈಟ್ ಲೈನ್ ಹಾಕ್ಕೊಳ್ಳಿ, ಬಿಗಿನರ್ಸ್ ಯಾರು ಕಲಿತಾ ಇದ್ದೀರಾ ಅವರು, ಓಕೆನಾ. ಇವಾಗ ನೆಕ್ಸ್ಟು ತೋಳು ಅಳತೆ ನೋಡ್ತಾ ಇರ್ಬೋದು. ತೋಳು ಅಳತೆ ರೆಡಿ ಉದ್ದ. ನಾನು ಬ್ಲೌಸ್ದು ಮೈ ಅಳತೆನೇ ತಗೊಳ್ತಾ ಇದ್ದೀನಿ ಇಲ್ಲಿ, ಬ್ಲೌಸಿಂದನೇ ಅಳತೆ ಮಾಡ್ತಾ ತಗೊಳ್ತಾ ಇದ್ದೀನಿ. ಇದು ನಾನೇ ಸ್ಟಿಚ್ ಮಾಡಿರೋ ಬ್ಲೌಸು, ಓಕೆನಾ. ಈಗ ನೆಕ್ಸ್ಟು ಇಲ್ಲಿ ನಾವು ರೆಡಿ ಎಲ್ಲಿಗೆ ಬಂದಿರತ್ತೆ ಅಲ್ಲಿಗೊಂದು ಮಾರ್ಕ್ ಮಾಡ್ಕೋಬೇಕು ಫಸ್ಟು, ಓಕೆನಾ. ಅಲ್ಲಿಗೊಂದು ಲೈನ್ ಈ ಥರ ಮಾರ್ಕ್ ಮಾಡಿಕೊಂಡು ಆನಂತರ ಇಲ್ಲಿ ಇದು ಲೈನ್ ಏನು ಬಂದಿರುತ್ತೆ ಕಟಿಂಗು ಅಲ್ಲಿವರೆಗೂ ಒಂದು ಮಾರ್ಕ್ ಮಾಡ್ಕೋಬೇಕು. ಆಮೇಲೆ ಸ್ಟಿಚಿಂಗಿಗೆ ನಾವು ಅರ್ಧ ಇಂಚ್ ತಗೊಳ್ತೀವಿ, ಅಥವಾ ಕೆಲವರು ಒಂದು 3 ಪಾಯಿಂಟ್ 4 ಪಾಯಿಂಟ್ ಅಷ್ಟು ತಗೊಳ್ತಾರೆ. ಅದೆಷ್ಟಕ್ಕೆ ನಾವು ತಗೊಳ್ತೀವಿ ಆ ಲೈನಿಗೆ ಒಂದು ಮಾರ್ಕ್ ಮಾಡ್ಕೋಬೇಕು, ಓಕೆನಾ. ಇಲ್ಲೂ ಕೂಡ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇವಾಗ ಇದು ಡಬಲ್ ಸ್ಲೀವ್ಸ್ ಅಂದರೆ ನಾನು ಎರಡು ಬ್ಲೌಸಿಂದು ಸ್ಲೀವ್ಸಿಗೆ ನಾನು ಬಟ್ಟೆ 4 ಫೋಲ್ಡ್ ಮೇಲೆ ಮಡಚಿ ಹಾಕಿದ್ದೀನಿ ಇದನ್ನು, ಓಕೆನಾ. ಎಡ್ಜು ಈ ಕಡೆ ಬಂದಿದೆ, ಓಪನ್ ಎಡ್ಜು, ಇದು ಕ್ಲೋಸ್ ಇದೆ, ನೋಡ್ತಾ ಇರ್ಬೋದು ನೀವು. ಈಗ ನಾನು ಬ್ಲೌಸ್ ಸ್ಲೀವ್ಸ್ ಕುರ್ತಾ ಹಾಕೋದು ಲಾಸ್ಟ್ ಟೈಮ್ ನಾನೊಂದು ವಿಡಿಯೋದಲ್ಲಿ ಕ್ಲೀನಾಗಿ ಹೇಳಿದ್ದೆ. ಇವಾಗ ನೋಡಿ, 1.5 ಇಂಚ್ವರೆಗೂ ನಾನು ಇಲ್ಲಿ ಒಂದು ಸ್ಟ್ರೈಟ್ ಲೈನ್ ಹಾಕ್ಕೊಂಡಿದ್ದೀನಿ. ಇದು ರೆಡಿ ಸ್ಟಿಚ್ ಎಲ್ಲಿಗೆ ಬರುತ್ತೆ ಅಲ್ಲಿಗಿದೆ. ಹಾಗೆ ಒಂದು ಲೈಟಾಗಿ ಒಂದು ಸ್ಕರ್ವ್ ಹಾಕ್ಕೊಂಡ್ರೆ ಆಯ್ತು ಇಲ್ಲಿಗೆ, ಓಕೆನಾ. ಆನಂತರ ಒಂದು 1/4 ಇಂಚಿಗಿಂತ ಸ್ವಲ್ಪ ಜಾಸ್ತಿ, ಅರ್ಧ ಇಂಚಿಗೆ ಸ್ವಲ್ಪ ಕಡಿಮೆ ತಗೊಂಡ್ರು ನಡೆಯುತ್ತೆ ಶೇಪಿಗೆ. ನೋಡ್ತಾ ಇರ್ಬೋದು, ಈಸಿಯಾಗಿ ಬಂತು. ಅಥವಾ ನಿಮಗೆ ಈ ಥರ ಗುರ್ತು ಮಾಡ್ಕೊಳ್ಳೋಕೆ ಕಷ್ಟ ಆಗುತ್ತೆ ಅನ್ನೋದಾದರೆ ಅದೇ ಥರ ಸ್ಕೇಲ್ ಸಹ ಸಿಗುತ್ತೆ, ಅದ್ರಲ್ಲಿ ಬೇಕಾದರೂ ನೀವು ಹಾಕ್ಕೋಬೋದು. ನಾನು ಟೇಪ್ ಅಳತೆಯಲ್ಲಿ ಬ್ಲೌಸು ಹೇಗೆ ಕಟ್ ಮಾಡೋದು ಸ್ಲೀವ್ಸು ಅಂತ ಕೂಡ ಹಾಕಿದ್ದೆ ನಿಮಗೆ. ಈಗ ನಾನು ಕಟ್ ಮಾಡ್ತಾ ಇದ್ದೀನಿ ಸ್ಲೀವ್ಸು.
ಸೆಂಟ್ರಿಗೆ ಒಂದು ಮಾರ್ಕ್ ಮಾಡಿಕೊಂಡೆ. ನಂತರ ನಾನಿಲ್ಲಿ ರೆಡಿ ಎಲ್ಲಿಗೆ ಬರುತ್ತೆ ಅಲ್ಲಿಗೊಂದು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಓಕೆನಾ? ಅದಾದಮೇಲೆ ನಾವಿಲ್ಲಿ 4 ಬಟ್ಟೆ ತಗೊಳ್ತಾ ಇದ್ದೀನಿ ನಾನು ಒಂದು ಸೈಡ್ದು. ಓಕೆನಾ? ಶೇಪ್ ಕಟ್ ಮಾಡ್ತಾ ಇದ್ದೀನಿ, ಇಲ್ಲಿ ಗುರ್ತು ಹಾಕಿದ್ದೀನಲ್ಲ, ನೋಡ್ತಾ ಇರ್ಬೋದು ನೀವು. ಶೇಪ್ ಈಗ ಕಟ್ ಮಾಡಿ ತೆಗ್ದಿದ್ದೀನಿ ನಾನು. ಸ್ಲೀವ್ಸ್ ರೆಡಿ ಆಯಿತು. ನಾನು ಇಲ್ಲೂ ಕೂಡ ನಾನು ಅಳತೆ ತಕ್ಕಂಗೆ ಕಟ್ ಮಾಡ್ಕೊಳ್ಳೋದು ತೋರಿಸ್ತೀನಿ ಒಂದು ನಿಮಿಷ. ನಾನು ಆಗಲೇ ಕಟ್ ಮಾಡಲಿಲ್ಲ. ರೆಡಿ ಬಂದು ಇಲ್ಲಿಗೆ ಬರುತ್ತೆ. ಮಾರ್ಜಿನ್ ನಮಗೆ ಇಲ್ಲಿವರೆಗೂ ಸಿಕ್ಕಿದ್ರೆ ಸಾಕು, 2 ಇಂಚಿಗೆ. ಈ 2 ಇಂಚ್ ಏನಿದೆ ಇಲ್ಲಿಂದ ಇಲ್ಲಿ ಎಡ್ಜ್ವರೆಗೂ ಕರೆಕ್ಟಾಗಿದೆ ಬಟ್ಟೆ. ನನಗೆ ಸ್ವಲ್ಪ ಸಾಲ್ಟೇಜ್ ಕೂಡ ಬರುತ್ತೆ, ಎಕ್ಸ್ಟ್ರಾ ಪೀಸ್ ಜಾಯಿಂಟ್ ಮಾಡ್ಕೊಳ್ತೀನಿ. ಸ್ಲೀವ್ಸ್ ಕಟ್ಟಿಂಗ್ ಆಯಿತು. ಬ್ಲೌಸ್ ಅಳತೆಯಿಂದ ನಾನು ಹೇಗೆ ಇವಾಗ ನೀಟಾಗಿ ಮಾರ್ಕ್ ಮಾಡಿಕೊಂಡು, ಜಾರ್ತಾ ಇದೆ ಕತ್ರಿ, ಡಬಲ್ ಕ್ಲಾತ್ ಆಗಿರೋದ್ರಿಂದ ನೀಟಾಗಿ ಮಾರ್ಕ್ ಹಾಕ್ಕೊಂಡು ಹೇಗೆ ಕಟ್ ಮಾಡೋದು ಅನ್ನೋದನ್ನು ಇವಾಗ ತೋರಿಸ್ತೀನಿ. ನೋಡ್ತಾ ಇರ್ಬೋದು. ಎದೆ ಸುತ್ತಳತದಲ್ಲಿ ನಮಗಿಲ್ಲಿ ಉಕ್ಸ್ ಭಾಗದ ಕಡೆ ತಗೊಳ್ತಾ ಇದ್ದೀನಿ ನಾನು. ನೋಡ್ತಾ ಇರಿ. 11 ಬಂದಿದೆ ನನಗಿದು ರೆಡಿ. ಓಕೆನಾ? 11 ಬಂದಿದೆ, ಮಾರ್ಜಿನ್ ಎಲ್ಲ ಸೇರಿ 11 ಬಂದಿದೆ. ರೆಡಿ ಬಂದು 9 ಇದೆ, 2 ಇಂಚಿಗೆ ಮಾರ್ಜಿನ್ ಇದೆ. ಈಗ ನಾನು 11 ಇಂಚಿಗೆ ಒಂದು ಗುರ್ತು ಮಾಡ್ಕೊಳ್ತಾ ಇದ್ದೀನಿ ಇಲ್ಲಿ. 11 ಇಂಚಿಗೆ ಒಂದು ಗುರ್ತು ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಇಲ್ಲಿ ಕೆಳಗಡೆ ಅವರು ಸ್ವಲ್ಪ ಜಾಸ್ತಿ ಬಟ್ಟೆನ ಮಡಚು ಹೊಲಿ, ಪಟ್ಟಿ ಜಾಸ್ತಿ ಬರಲಿ ಅಂತ ಹೇಳಿದ್ದಾರೆ ಹಿಂದ್ಗಡೆ, ಅದಕ್ಕಾಗಿ 2 ಇಂಚಿಗೆ ಒಂದು ಗುರ್ತು ಮಾಡ್ಕೊಳ್ತಾ ಇದ್ದೀನಿ. ಇಲ್ಲೂ ಸಹ 2 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ ನಾನು.
ನಂತರ ಬ್ಲೌಸ್ ಉದ್ದ ನಾನಿಲ್ಲಿ ಟೇಪ್ ತಗೊಳ್ತಾ ಇಲ್ಲ, ನಿಮಗೆ ತೋರ್ಸೋಕ್ಕೋಸ್ಕರ ಹೇಳೋಕ್ಕೋಸ್ಕರ ಅಷ್ಟೇ ಟೇಪ್ ತಗೊಳ್ತಾ ಇದ್ದೀನಿ. ಬ್ಲೌಸ್ದು ಮೈ ಅಳತೆ ಏನಿದೆ ಅದರಿಂದಾನೇ ಅಳತೆ ಮಾಡ್ತಾ ಇದ್ದೀನಿ ನಾನು. ಇದು ಶರ್ಟ್ ಪೀಸ್ ಕೊಟ್ಟಿದ್ದಾರೆ, 2 ಮೀಟ್ರ್ ಇದೆ, 2 ಬ್ಲೌಸ್ ಆಗತ್ತೆ ಇದರಲ್ಲಿ, ಪ್ಲೈನ್ ಬ್ಲೌಸ್ಗಳು. ರೆಡಿ ಉದ್ದ ನೋಡ್ತಾ ಇರ್ಬೋದು, ಇಲ್ಲಿವರೆಗೂ ಬಂದಿದೆ. ಈಗ ರೆಡಿಗೆ ಒಂದು ಮಾರ್ಕ್ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ಟಿಚಿಂಗೋಸ್ಕರ ನಾನು ಇಲ್ಲಿ ಅರ್ಧ ಇಂಚಿಗಿಂತ ಸ್ವಲ್ಪ ಜಾಸ್ತಿ ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇದು ಡೀಪ್ ಜಾಸ್ತಿ ಇಲ್ಲ, ಇದು ವಯಸ್ಸಾದವ್ರದ್ದು ಬ್ಲೌಸು, ಡೀಪ್ ಜಾಸ್ತಿ ಇಲ್ಲ, ಕಡಿಮೆ ಇದೆ. ನೋಡಿ ಡೀಪ್ಗೆ ನಾನು ಕೂಡ ಟೇಪ್ ತಗೊಳ್ತಾ ಇಲ್ಲ, ಹಾಗೆ ಮಾರ್ಕ್ ಮಾಡ್ತಾ ಇದ್ದೀನಿ. ಇವಾಗ ಡೀಪ್ ಕಡಿಮೆ ಇರೋದ್ರಿಂದ ಎಷ್ಟಿದೆ ಗೊತ್ತಾ ಡೀಪು? ಡೀಪ್ ನಮಗೆ 7.5 ಇಂಚಿದೆ, ಹಾಗಾಗಿ ನಾನಿಲ್ಲಿ 2.5 ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಭುಜ 3 ಇಂಚ್ ಹಾಕ್ತಾ ಇದ್ದೀನಿ. ಭುಜ 3 ಇಂಚು, ಕುತ್ತಿಗೆ 2.5 ಇಂಚ್ ಹಾಕಿದ್ದೀನಿ ಕುತ್ತಿಗೆ. ಸ್ವಲ್ಪ ಸೈಡ್ ಹೋಗಿತ್ತು ಬಟ್ಟೆ ಜಾರಿ. ನಂತರ ನಾನು ಈ ಥರ ಡೈರೆಕ್ಟಾಗಿ ಮಾರ್ಕ್ ಮಾಡ್ಕೊಳ್ತೀನಿ. ಇಲ್ಲೂ ಸಹ ನಾನು ರೆಡಿ ಅಳತೆ ಎಷ್ಟಿದೆ, ಇದು 5.5 ಇದೆ, 5.5 ತಗೊಳ್ತಾ ಇದ್ದೀನಿ ನೋಡಿ. 5.5ಗೆ ಒಂದು ಮಾರ್ಕ್ ಮಾಡಿಕೊಂಡು ಹೀಗೊಂದು ಸ್ಟ್ರೈಟ್ ಲೈನ್ ಹಾಕ್ತಾ ಇದ್ದೀನಿ, ಗೊತ್ತಾಯ್ತಾ? ಈಗ ಇಲ್ಲಿ ನಾನು 1 ಇಂಚಿಗೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ ಆರ್ಮೋಲ್ಗೆ. 1 ಇಂಚಿಗೆ ಮಾರ್ಕ್ ಮಾಡಿ ಹೀಗೆ ಸ್ಟ್ರೈಟಾಗಿ ಹೋಗ್ಬಿಟ್ಟು ಇಲ್ಲಿ ಮಾತ್ರ ಕಾಲು ಇಂಚ್ ಡೌನ್ ತಗೊಳ್ತೀನಿ ನಾನು, ಯಾಕಂದರೆ ಆವಾಗ ರಿಂಕಲ್ಸ್ ಜಾಸ್ತಿ ಬರೋದಿಲ್ಲ, ಡೌನ್ ತಗೊಳ್ಳೋದ್ರಿಂದ ಶೇಪ್ ಚೆನ್ನಾಗಿ ಕುತ್ಕೊಳ್ಳುತ್ತೆ. ಈಗ ನಾನು ಫ್ರಂಟ್ ಶೇಪ್ನ ಕಟ್ ಮಾಡ್ತಾ ಇದ್ದೀನಿ.
ಎರಡು ಬ್ಲೌಸ್ ಪೀಸ್ ಕಟಿಂಗ್ ನಮಗೆ ಒಂದೇ ಸರಿಗೆ ಸಿಕ್ಬಿಡತ್ತೆ. ಇದಿಷ್ಟು ಫೋಲ್ಡಿಂಗ್ ಇದಕ್ಕೆ ನೋಡ್ತಾ ಇರ್ಬೋದು. ಹಾಗೆ ಈಗ ಫ್ರಂಟ್ ಕಟಿಂಗ್, ಫ್ರಂಟ್ ಶೇಪಿಂದ ಕಟಿಂಗ್ ನಾನು ಹೇಗೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಇದರಲ್ಲೇ ನಾನು ಎಕ್ಸ್ಟ್ರಾ ಬಟ್ಟೆ ಎಲ್ಲ ಸೈಡಿಂದ ಕಟ್ ಮಾಡ್ತಾ ಇಲ್ಲ. ಈಗ ನನಗೆ ಆರ್ಮ್ ಹೋಲ್ ಸೈಜು ಇಲ್ಲೇ ತಕ್ಕೊಳ್ತಾ ಇದ್ದೀನಿ ನಾನು. ಇದೇ ಬಟ್ಟೆ ಹಾಕ್ಬಿಟ್ಟೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತೆ ನಾನು ಎಕ್ಸ್ಟ್ರಾ ಗುರ್ತು ಹಾಕ್ತಾ ಇಲ್ಲ, ಈಸಿಯಾಗಿ ಕಟಿಂಗ್ ಮಾಡೋದು ನಿಮಗೆ ತೋರಿಸ್ತಾ ಇದ್ದೀನಿ. ಆರ್ಮ್ ಹೋಲ್ ಶೇಪ್ ನೋಡಿ. ಈಗ ಕಟ್ ಮಾಡ್ಕೊಂಡಾಯ್ತು. ಈಗ ನಾನು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಬ್ಲೌಸ್ ಲೆಂತ್ ಮೈಯಲ್ಲಿ ಎಷ್ಟು ಉದ್ದಕ್ಕೆ ಬರುತ್ತೆ ಇಲ್ಲಿಗೊಂದು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲೂ ಕೂಡ ಅರ್ಧ ಇಂಚ್ ಬಟ್ಟೆ ನಾನು ಜಾಸ್ತಿ ಇರೋದ್ರಿಂದ ಒಂದು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ ಎಷ್ಟಕ್ಕೆ ಬರುತ್ತೆ ಅಂತ. ಇಲ್ಲಿ ಮಾತ್ರ ನಾನು ಜಾಸ್ತಿ ತಗೊಂಡಿಲ್ಲ, ಅರ್ಧ ಇಂಚಿಗೆ ಮಾತ್ರ ಜಾಸ್ತಿ ತಗೊಂಡಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ತೋರಿಸ್ತೀನಿ. ರೆಡಿ ಬಟ್ಟೆಗಿಂತ ಅರ್ಧ ಇಂಚ್ ಜಾಸ್ತಿ ತಗೊಂಡಿದ್ದೀನಿ. ಅಲ್ಲಿಗೆ 11 ಇತ್ತು ಆಗಲೇ ಇದು ರೆಡಿ ನಾನು ಕಟ್ ಮಾಡ್ಕೊಳ್ಳುವಾಗ 11.5 ಇದೆ ಫ್ರಂಟು. ಅದು ಮುಂದ್ಗಡೆ ಶೇಪಲ್ಲಿ ತಗೊಳ್ತಾ ಇದ್ದೀನಿ. ನಂತರ ಇಲ್ಲಿ ಫ್ರಂಟ್ ಡೀಪು ರೆಡಿ ಬಂದು 6 ಇಂಚ್ ಇದೆ. ನಾನಿಲ್ಲಿ 6.5 ತಗೊಳ್ತೀನಿ. 6.75 ತಗೊಬೇಕಾಗತ್ತೆ. ನಾನಿಲ್ಲಿ ಅಗಲ ಜಾಸ್ತಿ ತಗೊಳ್ತಾ ಇರೋದ್ರಿಂದ ಫ್ರಂಟು ಡೀಪ್ ಜಾಸ್ತಿ ಇಲ್ಲ, ಹಾಗಾಗಿ 6.5 ತಗೊಳ್ತಾ ಇದ್ದೀನಿ. ಈಗ ನಾನು ಮಾರ್ಕ್ ಮಾಡ್ಕೊಂಡಾಯ್ತು. ಇದು ಬ್ಯಾಕ್ ಪೋರ್ಷನ್ ಬಟ್ಟೆನ ತೆಗಿತಾ ಇದ್ದೀನಿ. ನಮಗೆ ಕನ್ಫ್ಯೂಸ್ ಆಗುತ್ತೆ ಫ್ರಂಟು ಬ್ಯಾಕು, ಏನು ತಲೆ ಬಿಸಿ ಬೇಡ ನಿಮಗೆ. ಇಲ್ಲಿ ಸಹ ಒಂದು ಮಾರ್ಕ್ ಮಾಡಿದ್ದೀನಿ ನಾನು. ಈಗ ನಾನು ಫ್ರಂಟು ನೆಕ್ ಸೈಡು ಹಾಗೆ ಸ್ಟ್ರೈಟ್ ಕಟ್ ಮಾಡ್ಕೊಳ್ತೀನಿ.
ಈಗ ನೋಡಿ ನಿಮಗೆ ಈಸಿಯಾಗಿ ಗೊತ್ತಾಗತ್ತೆ. ಓಕೆನಾ? ಈಗ ನಾನು ಫ್ರಂಟ್ ಕಟಿಂಗ್ ತಗೊಂಡಿದ್ದೀನಿ. ನಾನು ಈ ಕಡೆ ನನ್ನ ಸೈಡಿಂದ ಕಟ್ ಮಾಡೋದು ಯಾವಾಗಲೂ, ಆ ಕಡೆಯಿಂದ ಕಟ್ ಮಾಡಿದ್ದಕ್ಕೆ ಶೇಪ್ ಸ್ವಲ್ಪ ಸರಿಯಾಗಿ ಬಂದಿಲ್ಲ. ಓಕೆ, ಇಲ್ಲೂ ಕೂಡ ನಾವು ಶೇಪ್ ತೆಗೆದಾಯಿತು. ನಂತರ ಬ್ರೆಸ್ಟ್ ಪಾಯಿಂಟ್ ಮಾಡ್ಕೋಬೇಕು. ಇದು ಅಳತೆ ಬ್ಲೌಸ್ ಏನಿದೆ ಅದನ್ನೇ ತಗೊಂಡ್ಬಿಟ್ಟು ಇಲ್ಲಿ ಸ್ಟಿಚಿಂಗಿಗೆ ಮಾರ್ಜಿನ್ ಕೂಡ ನಾನು ಮೇಲಿಂದಾನೇ ಹಿಡ್ಕೊಂಡಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇಲ್ಲಿವರೆಗೂ ಬರುತ್ತೆ. ನಾನು ಟೇಪ್ ತಗೊಂಡಿಲ್ಲ ಇದರ ಅಳತೆ ಮಾಡಿ ಹೇಳೋಕ್ಕೆ, ಹಾಗೆ ಹೇಳ್ತಾ ಇದ್ದೀನಿ. ಇಲ್ಲೊಂದು ಮಾರ್ಕ್ ಮಾಡ್ಕೊಂಡೆ ನಾನು. ನಂತರ ಇಲ್ಲಿ ಉಕ್ಸ್ ಪಟ್ಟಿ ಕಡೆ ಅಳತೆ ಮಾಡ್ತಾ ಇದ್ದೀನಿ ನೋಡಿ. ಇದು ರೆಡಿ ಸ್ಟಿಚಿಂಗ್ ಇಲ್ಲಿಗೆ ಬರುತ್ತೆ, ರೆಡಿ ಸ್ಟಿಚ್ಚು ಇಲ್ಲಿಗೆ ಬರುತ್ತೆ. ಹಾಗೆ ಟಕ್ಸಿಗೆ ನಾನು ಅರ್ಧ ಇಂಚು ಇಡ್ತಾ ಇದ್ದೀನಿ ಇಲ್ಲಿ ಟಕ್ಸಿಗೆ. ಆಮೇಲೆ ಮತ್ತೆ ಹೊಲಿಗೆಗೆ ಒಂದು ಕಾಲು ಇಂಚ್ಗಿಂತ ಸ್ವಲ್ಪ ಜಾಸ್ತಿ ಇಡ್ತಾ ಇದ್ದೀನಿ. ನಂತರ ಇಲ್ಲಿಂದ ಇಲ್ಲಿಗೊಂದು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಓಕೆನಾ? ಈಗ ಇದನ್ನು ನಾನು ನಿಮಗೆ ಅಳತೆ ಮಾಡಿ ತೋರಿಸ್ತೀನಿ. ಇದು 12.5 13, 12.5 12 ಬಂದಿರುತ್ತೆ. ಯಾಕಂದ್ರೆ ಇಲ್ಲಿ ಅರ್ಧ ಇಂಚ್ ನಾನು ಜಾಸ್ತಿ ತಗೊಂಡಿದ್ದೀನಿ. ಇಲ್ಲಿ ಕೂಡ ಕೆಳಗಡೆ 1.5 ಇಂಚಸ್ ಡೌನಿಗೆ ಹೋಗಿದ್ದೀನಿ. ಅವಾಗ ನಾವು ಟಕ್ಸ್ ಹಿಡಿದಾಗ ಸರಿಯಾಗಿ ಬರುತ್ತೆ. ನೋಡ್ತಾ ಇರ್ಬೋದು, ಇಲ್ಲಿ 12.5 ಬಂದಿದೆ ನೋಡಿ. ಇನ್ನೊಂದ್ಸರಿ ಬೇಕಾದ್ರೆ ಇಲ್ಲಿ ನಾನು ಗೆರೆ ಹಾಕಿದ್ದೀನಲ್ಲ, ಅಲ್ಲಿಂದಾನೇ ತಗೊಳ್ತಾ ಇದ್ದೀನಿ ಅಳತೆಗೆ. ನೋಡಿ 12.5 ಇದೆ. ಇದು ಬಟ್ಟೆಗಳು ಜಾಸ್ತಿ ಹಾಕೊಂಡಿದ್ದಾಗ ಸ್ವಲ್ಪ ಜಾರ್ತಾ ಇರುತ್ತೆ, ನೋಡ್ಕೊಂಡು ನೋಡ್ಕೊಂಡು ಕಟ್ ಮಾಡ್ಬೇಕಾಗಿ ಬರುತ್ತೆ. ಹಾಗೆ ನಾನು ಇಲ್ಲಿ ಕಾಲು ಇಂಚು ಇಲ್ಲಿ ಎಕ್ಸ್ಟ್ರಾ ಹೀಗೆ ತೆಗಿತಾ ಇದ್ದೇನೆ, ಯಾಕಂದ್ರೆ ಅವರು ಪರ್ಸ್ನಾಲಿಟಿ ಹೆವಿ ಇಲ್ಲ, ಮತ್ತೆ ಕುತ್ತಿಗೆ ಕಡೆ ಬ್ರಾಡ್ ಆಗತ್ತೆ ಇಲ್ಲಿ. ನೋಡ್ತಾ ಇರ್ಬೋದು. ಈಗ ನಾನು ಟಕ್ಸಿಗೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಫ್ರಂಟ್ ಕಟಿಂಗ್ ಕೂಡ ಮುಗ್ದೋಯ್ತು. ಈಗ ಇದರೆಲ್ಲ ಸಿಕ್ಕಿರುತ್ತೆ ನಮಗೆ ಕ್ರಾಸ್ ಪಟ್ಟಿಗೆ. ಇದು 1.5 ಇಂಚಿಗಿಂತ ಜಾಸ್ತಿ ಬಂದಿದೆ ಡೌನು, ಅದಕ್ಕೋಸ್ಕರ ಇಲ್ಲೊಂದು ಸ್ವಲ್ಪ ಶೇಪ್ ತೆಗಿತಾ ಇದ್ದೀನಿ ನಾನು. ನೋಡ್ತಾ ಇರ್ಬೋದು. ಇವಾಗ ಇದು 4 ಇಂಚಿಗೆ ತಗೊಳ್ತಾ ಇದ್ದೀನಿ.
4 ಇಂಚು, ಇಲ್ಲಿ 3 ಇಂಚು ತೊಗೊಂಡ್ರೆ ಸಾಕು ನಾವು. ಹಾಗೆ ಉದ್ದ ಅದು ರೆಡಿ 12.5 ಇತ್ತು. ಒಂದೊಂದು ಇಂಚು ಟಕ್ಸಿಗೆ ಹೋಗುತ್ತೆ, ಒಂದೊಂದು ಇಂಚು ಟಕ್ಸಿಗೆ ಹೋಗುತ್ತೆ. ಹಾಗಾಗಿ ನಾವು 10.5 ತೊಗೊಂಡ್ರು ಬರುತ್ತೆ. ನಾನಿಲ್ಲಿ 11 ತಗೊಳ್ತಾ ಇದ್ದೀನಿ. ತುಂಬ ಈಸಿಯಾಗಿ ಮುಗ್ದು ಹೋಗುತ್ತೆ. ಇದೇ ಬಟ್ಟೆನ ನಾವು ಉಕ್ಸ್ಪಟ್ಟಿ ಹಾಗೆ ಕಾಜಾಪಟ್ಟಿಗೆ ಹಾಕೊಳ್ಳೋಕ್ಕೂ ಬರುತ್ತೆ. ಇನ್ನು ಯಾರ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಟ್ಟು ನೋಡಿ. ಹಾಗೆ ನನ್ನ ವಿಡಿಯೋಗೆ ಒಂದೊಂದು ಲೈಕ್ ಕೊಡಿ. ನನಗೂ ಮತ್ತೆ ವಿಡಿಯೋಗಳನ್ನ ಹೆಚ್ಚಾಗಿ ಮಾಡಿ ಹಾಕೋದಕ್ಕೆ ತುಂಬ ಖುಷಿಯಾಗತ್ತೆ. ಏನೇ ಡೌಟ್ಸ್ ಇದ್ದರೂ, ಇದರಲ್ಲಿ ಏನಾದ್ರು ಗೊತ್ತಾಗಲಿಲ್ಲ ಅಂತ ಇದ್ದರೂ, ಬಿಗಿನರ್ಸ್ ಯಾರಾದರೂ ನೋಡ್ತಾ ಇದ್ದರೆ ಕಾಮೆಂಟ್ ಮಾಡಿ, ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅದನ್ನು ಹೇಳ್ತೀನಿ. Thank you for watching my channel.